ಹಾಯ್ ಫ್ರೆಂಡ್ಸ್, ಇವತ್ತು ಒಂದೆಲ್ಗ ಎಲೆ ಬಗ್ಗೆ ತಿಳ್ಕೊಳ್ಳೋಣ. ಇದಕ್ಕೆ ಬ್ರಾಹ್ಮೀ ಎಲೆ ಮತ್ತು ಸರಸ್ವತಿ ಎಲೆ ಅಂತಲೂ ಕೂಡ ಕರೀತಾರೆ. ಇದು ದೊಡ್ಡ ದೊಡ್ಡ ಎಲೆ, ಇದು ಹೈಬ್ರಿಡ್ ಅಂತ ಹೇಳ್ತಾರೆ. ಚಿಕ್ಕ ಚಿಕ್ಕ ಎಲೆದು ಬರುತ್ತೆ. ನಾವು ಊರುಗಳಲ್ಲಿ ಇದ್ದವಾಗ ಅಲ್ಲಿ ಚಿಕ್ಕ ಚಿಕ್ಕ ಎಲೆಗಳನ್ನು ನೋಡಿರ್ತೀವಿ. ಇದು ದೊಡ್ಡ ದೊಡ್ಡ ಎಲೆ. ಇದು ನಮ್ಮ ಮನೆಯಲ್ಲೇ ಆಗಿದ್ದು. ಈ ಥರ ಸೊಪ್ಪುಗಳನ್ನೆಲ್ಲ ನೋಡುವಾಗ ಗ್ರೀನ್ ಕಲರ್ ತುಂಬ ಖುಷಿಯಾಗುತ್ತೆ. ಇದರಲ್ಲಿ ತುಂಬ ಔಷಧೀಯ ಗುಣ ಇದೆ. ಇದರಿಂದ ನೆನಪಿನ ಶಕ್ತಿ ಹೆಚ್ಚಾಗತ್ತೆ ಮತ್ತು ಏಕಾಗ್ರತೆ ಎಲ್ಲ ಹೆಚ್ಚಾಗತ್ತೆ ಅಂತ ಹೇಳ್ತಾರೆ. ಒತ್ತಡ, ಮಾನಸಿಕ ಖಿನ್ನತೆ ಎಲ್ಲ ಆದರೆ ಇದನ್ನು ತುಂಬ ಯೂಸ್ ಮಾಡಬೇಕು ಅಂತ ಕೂಡ ಹೇಳ್ತಾರೆ. ಇದರಲ್ಲಿ ತಂಬುಳಿ, ಚಟ್ನಿ ಇದನ್ನೆಲ್ಲ ಮಾಡಿ ಯೂಸ್ ಮಾಡ್ಬೋದು. ವಾರದಲ್ಲಿ ಒಂದು 2 ಸಲ ಇದನ್ನು ಯೂಸ್ ಮಾಡಿ ಇದರ ಆರೋಗ್ಯ ಪ್ರಯೋಜನಗಳನ್ನು ಪಡ್ಕೊಳ್ಳಿ. ಚಟ್ನಿ ಪುಡಿನೂ ಕೂಡ ಮಾಡಿಟ್ಕೋಬೋದು ಇದರಲ್ಲಿ. ಇವಾಗ ನಾವು ಇದನ್ನು ಯೂಸ್ ಮಾಡೋದೇ ತುಂಬ ಕಮ್ಮಿ ಆಗೋಗಿದೆ. ಮನೆಯಲ್ಲಿ ಪಾಟ್ಗಳಲ್ಲೆಲ್ಲ ಬೆಳೆಸ್ಕೊಬೋದು. ಇಲ್ಲ ಅಂದರೆ ನಿಮಗೆ ಇದು ಮಂಗಳೂರು ಸ್ಟೋರ್ಗಳಲ್ಲೂ ಕೂಡ ಇವಾಗ ಸಿಗ್ತಾ ಇದೆ. ಈ ಥರ ಬಂಚ್ ಮಾಡಿ ಇಟ್ಟಿರ್ತಾರೆ. ಇದ್ರ ಕಾಂಡನೂ ಕೂಡ ಯೂಸ್ ಮಾಡ್ಕೊಬೋದು. ಎಲ್ಲದೂ ಇದು ಔಷಧೀಯ ಗುಣದಿಂದ ಕೂಡಿದೆ. ತುಂಬ ಒಳ್ಳೆಯದಿದು ಆರೋಗ್ಯಕ್ಕೆ. ಇದನ್ನು ಸ್ಟೋರ್ ಮಾಡಿ ಇಟ್ಕೊಬೋದು. ಈ ಥರ ಸ್ಟೋರೇಜ್ ಬಾಕ್ಸಲ್ಲಿ ಈ ಥರ ಹಾಕಿ ನೀವು ಫ್ರಿಜ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೊಬೋದು. ನಿಮ್ಗೆ ಬೇಕಾದವಾಗ ಇದನ್ನು ಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್. ಇದರ ರೆಸಿಪಿನ ನಾನು ನಿಮಗೆ ಶೇರ್ ಮಾಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಇದ್ರ ಚಟ್ನಿ ಹೇಗೆ ಮಾಡೋದು ಮತ್ತು ಇದರ ತಂಬುಳಿ ಹೇಗೆ ಮಾಡೋದು ಇದನ್ನೆಲ್ಲ ನಾನು ನಿಮಗೆ ವೀಡಿಯೋ ಮಾಡಿ ತೋರಿಸ್ತೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.